ಇವತ್ತು ಗ್ಯಾಸ್ ಬಂದ್ಬಿಟ್ಟ ನೋಡ್ರಿ, ನಿನ್ನೆ ಬಂದಿದ್ದಲ್ಲ, ನಮ್ಮ ಮನಸ್ಸೇ ಬಂದಿಲ್ಲ. ಕೈಗಳು ಯಾರು ಹಿಂಗ ಮಾಡಾರ ಇದ್ದಿದ್ದಿಲ್ಲ ಇಲ್ಲಿ ನೋಡಿ. ಎಷ್ಟು ಜನ ಬಂದಿದ್ದೀವಿ ಇವತ್ತು ಕೆಲ್ಸಕ್ಕೆ. ಒಂಬತ್ತು ಗಂಟೆ ಹತ್ತು ನಿಮಿಷ ಆಗ್ತಾ ಇದೆ ಟೈಮು. ಅಲ್ಲಿ ಇವತ್ತೊಂದು ಹತ್ತು ನಿಮಿಷ ಸರಿ ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಹಾಗೇನಿಲ್ಲ. ಈತನ ಹೆಸರು ಸುರೇಶ ನೋಡ್ರಿ. ಹೆಂಗನ ಮನುಷ್ಯ, ಹೆಂಗ ಹೆಂಗ ಅಳ್ಳಾಡ್ತಾನ, ಹರೇದ ಮನುಷ್ಯ ಅಂದ್ರನು ಜೋಲ್ ಜೋಲ್ ಹೊಡಿತಾನ. ಹ್ಮ್ ಏನ್ ಮಾಡಪ್ಪ, ಬೆಳಗ್ಗೆನೆ ಬಂದು ಹಚ್ಚಿದ್ದಲ್ಲ ನಿಮ್ ಕೈ.
ಕಲ್ಲು ಹಾಕ್ಯಾರಿ ಇಂಥ ಕಲ್ಸರ್ ಕಲ್ಸ್ರಿ.
ಹಾ
ಅವು ಆರು ಇಂಚು ಆ ತಾರದಲ್ಲಿ ಯಾವ ಬರ್ತಾವ.
ಆಯ್ತು.
ವಿಡಿಯೋ ಹೊಂಟದ.
ಈಚೆಕ್ ಹೋಯ್, ಈಚೆಕ ಬಂದ ಈಚೆಕ್ ಹೋಯ್ಬೇಕಲ್ಲ, ಹೋಯ್ ಹೋಗ್ ಅದೊಂದು
ಇಂಥ ಕಲ್ಲು ಯಾರು ವರ್ಷ ಅಂತ ತಗೋತೀರಿ?
ಗ್ಯಾಸ್ ಚೇಂಜ್ ಮಾಡಿ.
ಈ ಕಲ್ಲು ನೋಡ್ರಿ, ಇಂಥ ಕಲ್ಲು ಯಾರು ಬರ್ಬೇಕ್ರ ಅವು?
ಇಚ್ಚ ಇದು ಬಾಯ್
ಎಲ್ಲಿ ಇದು ಕಲ್ಲು ಐತಿ?
ಅಚ್ಚಕ್ ಜಗ್ಗಾಯಪ್ಪ ಏನ ಹಾಕದ
ಈ ಕಡೆ ಹಾಕ್ರಿ, ಈ ಕಡೆ ಒಳಗೆ ಹಾಕ್ರಿ, ಈ ಕಡೆ ಹಾಕ್ರಿ.
ಒಳಗ
ಇಲ್ಲಿ ಒಳ ಕಲ್ಲಲ್ಲಿ ಒಳಗ
ಅಲ್ಲಿ
ಅಲ್ಲಿ ಎಲ್ಲೆಲ್ಲಿ ಕಲ್ಲು ಬೇಕು ಅಲ್ಲಿ ಹಾಕಿರಿ. ಇವ್ ಇವ್ಟ್ರಾಗನು ಇಲ್ಲ ನಾವು ಓಸ್ ಒಂದೇ ಅದ್ರಾಗ ಹಾಕಿರಿ ಕಲ್ಲು.
ನೋಡ್ರಂಗಿಲ್ಲಪ್ಪ, ತೋಡ್ರ ಕಲ್ಲ ಇಲ್ಲ ಇದ್ರಾಗ ಹಾಕಿಲ್ಲ.
ಗಿಡಗ ಎಲ್ಲಿ ಬಿಸಾಕ್ತಾನೆ ತಗ.
ಇಲ್ಲಿ ಹಾಕಿ
ಎಲ್ಲಿ ಬಂತ?
ಕಿರ್ಕಾತ ಏನಲ್ಲಿ.
ಸ್ನೇಹಿತರೆ, ನಮ್ಮ ಹಳ್ಳಿ ಕಡೆ ಮನೆ ನೋಡಿ ಇದೇ ತರ ನಾವು ಕಟ್ಕೊಡ್ತೀವಿ. ಇಲ್ಲೇನಿದೆ ಕಿಚನ್, ಬೆಡ್ರೂಮ್ ಈ ತರ ಏನು ಜಾಸ್ತಿ ಇರೋದಿಲ್ಲ. ಇಲ್ಲಿ ಮೂರ್ ಜನ ನಾಲ್ಕು ಜನ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಏನ್ ಮಾಡ್ಬಿಡ್ತಾರೆ ಇಲ್ಲಿ ನೋಡಿ, ಅದು ಒಂದೊಂದು ರೂಮ್ ಹಿಂಗೆ ಸ್ಟ್ರೈಟ್ ಆಗಿರುತ್ತೆ ನೋಡಿ. ಆ, ಇದು ಒಂದ್ ರೂಮ್ ಇದೆ, ಇದು ಇಲ್ಲಿ ಇಲ್ಲಿ ಇದೊಂದು ರೂಮ್ ಇದೆ ಅಂದ್ಕೊಳ್ಳಿ. ಇವಾಗ ಇಲ್ಲಿ ಒಳಗಡೆ ಒಂದ್ ರೂಮ್ ಇರುತ್ತೆ. ಅದರಲ್ಲಿ ಏನಿದೆ ಅವರು ಕಿಚನು ಮತ್ತೆ ಆ ದೇವ್ರ ಪೂಜೆ ರೂಮ್ ಅದು ಎಲ್ಲಾನು. ಇದು ಎರಡು ರೂಮ್, ಇದು ಒಂದ್ ರೂಮ್ ಒಬ್ರಿಗೆ, ಅದು ಒಂದ್ ರೂಮ್ ಒಬ್ರಿಗೆ. ಅಂದ್ರೆ ಮನೆ ಏನಿದೆ ಅಣ್ಣ ತಮ್ಮರಿಗೆ ಬೇರೆ ಬೇರೆನೆ ಕಟ್ಟಿಬಿಡ್ತಾರೆ, ಪದೇ ಪದೇ ಕಟ್ಟೋದಾಗೋದಿಲ್ಲ ಅಂತ. ಇದೇ ತರ ಒಂದು ಮಿನಿಮಮ್ ಅಂತಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಜನ ಹಳ್ಳಿಯಲ್ಲಿ ಇದೇ ತರ ನಾಲ್ಕು ರೂಮು ಮತ್ತೆ ಈ ತರ ನೋಡಿ ಇಲ್ಲಿ ಮುಂದೆ ಪಡಸಲಿ ಅಂದ್ಬಿಟ್ಟು ಈ ತರ ಇರುತ್ತೆ. ಈ ತರ ಲೆಂತ್ ಇಟ್ಕೊಂಡಿರ್ತಾರೆ, ಇಷ್ಟೊಂದು ಉದ್ದ ಈ ತರ ಲೆಂತ್ ಇಟ್ಕೊಂಡಿರ್ತಾರೆ. ನಾಲ್ಕು ರೂಮು. ಇಲ್ಲ ನೋಡಿ ಈ ಕಡೆ ಬನ್ನಿ, ಇವಾಗ ನೋಡಿ, ಇದು ನಾಲ್ಕು ರೂಮ್ ಇದೆ. ಅಲ್ಲೊಂದು ಡೋರ್ ಇದೆ, ಇಲ್ಲೊಂದು ಡೋರ್ ಇದೆ. ಇದು ನಾಲ್ಕು ರೂಮು, ಒಂದು ಪಡ್ಸಲ್ಲಿ, ಇದೊಂದು ಪೋರ್ಷನ್. ಇದೇ ತರ ಆಲ್ಮೋಸ್ಟ್ ಏನಿದೆ ನಾವೊಂದು ಏಯ್ಟಿ ಪರ್ಸೆಂಟ್ ಮನೆಗಳೇನಿದೆ ಇದೇ ತರ ಕಟ್ತಾರೆ. ಇನ್ನು ಕೆಲವು ಜನ ದೇಶದಲ್ಲಿ ದುಡಿತಾರೆ, ಬೆಂಗಳೂರಲ್ಲಿ ಸಿಟಿಗಳಲ್ಲಿ ಇರ್ತಾರಲ್ಲ, ಅವ್ರೇನಿದೆ ಇವಾಗ ಇತ್ತೀಚೆಗೆ ಏನಿದೆಪ್ಪ ಅಂತಂದ್ರೆ ಹಾಲು, ಕಿಚನ್, ಬೆಡ್ರೂಮ್ ಈ ತರ ಏನಿದೆ ಯೋಚನೆ ಮಾಡ್ಬಿಟ್ಟು ಮಾಡ್ತಾ ಇದಾರೆ. ಅಲ್ಲಿ ನೋಡಿ, ಆ ಕಡೆ ಏನ್ ಕಾಣಿಸ್ತಾ ಇದಲ್ಲ ಆ ಡೋರ್ಗಳು, ಅದು ಬೆಂಗಳೂರು ತರ ಕಟ್ಟಿರೋದು. ಬನ್ನಿ ಇವಾಗ ಅಲ್ಲೂ ಕೂಡ ಕರ್ಕೊಂಡು ಹೋಗ್ತೀವಿ. ನೋಡಿ ಸ್ನೇಹಿತರೆ, ಇಲ್ಲಿ ಇದು ಬೆಂಗಳೂರು ತರ ಮನೆ ನೋಡಿ. ಇದು ಈ ಡೋರ್ ಏನ್ ಕಾಣಿಸ್ತಾ ಇದಲ್ಲ, ಇದು ಬೆಂಗಳೂರು ಡಿಸೈನ್. ಅದೇನಿದೆ ಅದು ಹಳ್ಳಿ ಡಿಸೈನ್. ಇದು ಬೆಂಗಳೂರು ತರ ನೋಡಿ, ಇದು ಇಷ್ಟೊಂದು ದೊಡ್ಡ ಬಾಕಲ್ನ ಇಟ್ಟಿದ್ದಾರೆ. ಇದು ಬಹಳಷ್ಟು ಜನ ಇಡೋದಿಲ್ಲ, ಯಾರೋ ಒಬ್ರು ನೂರ್ ಜನರಲ್ಲಿ ಒಬ್ರು ಇಡ್ತಾರೆ ಈ ತರ ಡೋರ್. ಇವಾಗ ಹಳ್ಳಿ ಹಳ್ಳಿ ಮನೆಗಳು, ಸಿಟಿಯಲ್ಲಿ ಹೇಳ್ತಾ ಇಲ್ಲ ನಾನು, ಪೂರ್ತಿ ಹಳ್ಳಿಯಲ್ಲಿ ಹೇಳ್ತಾ ಇರೋದು. ಈಗ ನೋಡಿ ಈ ತರ ಇದೆ ಡಿಸೈನ್. ಇವಾಗ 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 ಈ ತರ ಡೋರ್ಗಳನ್ನ ಮಾಡಿಸ್ತಾ ಇದಾರೆ. ಅವಾಗ ಸಿಂಗಲ್ ಡೋರು, ಮೇಲೆ ಏನಿದೆ ಕುದುರೆಗಳು ಇಡ್ತಾ ಇದ್ರು. ಇವಾಗ ಏನು ಕುದುರೆ ಇಲ್ಲ, ಬರೀ ನಿಂಟಲ್ ತರನೇ ಮಾಡ್ತಾ ಇದಾರೆ. ಈ ಕಡೆ ಬನ್ನಿ ನೋಡಿ, ಇಲ್ಲಿ ಹಳ್ಳಿಗಳಲ್ಲಿ ಏನಿದೆ ಜಾಗಕ್ಕೆ ಏನು ಕೊರತೆ ಇರೋದಿಲ್ಲ, ಪೂರ್ತಿ ಜಾಸ್ತಿ ಜಾಗ ಇರುತ್ತಲ್ಲ, ಅದರಿಂದಾಗಿ ನೋಡಿ ಹಾಲ್ನ ಇಷ್ಟೊಂದು ದೊಡ್ಡದಾಗಿ ಮಾಡಿದ್ದಾರೆ. ಈ ಒಂದು ಪೋರ್ಷನ್ ಹಾಲ್ ಇಷ್ಟೊಂದು ದೊಡ್ಡದಿದೆ. ಇದು ಒಂದು ಬೆಡ್ರೂಮ್, ಹಿಂಗೆ ಹದಿನೈದು ಫೀಟ್, ಹಿಂಗೆ ಹನ್ನೊಂದು ಫೀಟ್ ಇದೆ. ಇದು ಒಂದು ಇಪ್ಪತ್ತು ಫೀಟ್, ಹದಿನೆಂಟು ಫೀಟ್ ಇದು ಅಗಲ ಇದೆ. ಈ ಕಡೆ ನೋಡಿದ್ರೆ ಇದೊಂದು ಹದ ಹದಿಮೂರು ಫೀಟ್, ಹದಿನಾಲ್ಕು ಫೀಟ್ ಈ ತರ ಲೆಂತ್ ಇದೆ ನೋಡಿ. ಇದೊಂದು ಬೆಡ್ರೂಮು, ಅದೊಂದು ಬೆಡ್ರೂಮು, ಅದು ಬಚ್ಚಲ್ ಮನೆ, ಇದು ಕಿಚನ್. ಈ ಕಡೆ ಈ ಕಡೆ ಕಿಚನ್. ಮುಂದೆ ಸ್ವಲ್ಪ ಏನಿದೆ ಅದು ಪಡಸಾಲೆ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ, ಆ ತರ ಪೋಟಿಕ್ನ ಮಾಡಿದ್ದಾರೆ. ಈ ತರ ಒಂದು ಡಿಸೈನ್ ಇರುತ್ತೆ ನೋಡಿ. ಜಾಸ್ತಿ ಒಂದು ಹೈಫೈ ಮನೆ ಅಂತಂದ್ರೆ ಇದೇ ಇದೇ ತರ ಹೇಳ್ಬೋದು. ಇದು ಸಿಟಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಜನರು ಕಟ್ತಾರೆ. ಏನೋ ಒಬ್ರು ಇಬ್ರು ಮಕ್ಕಳಿದ್ರೆ ಅವ್ರಿಗೆ ಇದಿಷ್ಟ ಅಡ್ಜಸ್ಟ್ ಆಗುತ್ತಪ್ಪ ಅಂತ ಕಟ್ತಾರೆ. ಆದ್ರೆ ಯಾರು ಆಗಲ್ಲ, ಹಳ್ಳಿ ಡಿಸೈನ್ ಅಲ್ಲಿ ನಮ್ಗೆ ಪದೇ ಪದೇ ಮನೆ ಕಟ್ಟಕ್ ಆಗಲ್ಲ. ನಮ್ಗೆ ಎರಡು ಮಕ್ಳಿದಾರೆ, ಎರಡು ಮಕ್ಳಿಗೆ ಎರಡೆರಡು ರೂಮು, ಮುಂದೆ ಒಂದು ಪೋಟಿಗೆ ಕಟ್ಟಿದ್ರೆ ಸಾಕಂತಂದ್ರೆ ನೋಡಿ ಈ ತರ ಡಿಸೈನ್ ಮಾಡ್ತಾರೆ. ಆ ಈ ತರ ಇರುತ್ತೆ ನೋಡಿ. ಇದು ಬೇರೆ, ಇದು ಸಪ್ರೇಟ್. ಇದು ಇಬ್ರು ಅಣ್ಣ ತಮ್ಮರ ಮನೆನೇ ಇದು. ಇದು ಈ ತರ ಪೋಟಿಕೋ. ಇದು ನೋಡಿ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಏನಿದೆಪ್ಪ ಅಂತಂದ್ರೆ ಇಲ್ಲಿ ಕಲ್ಲು ಮನೆನೇ ಜಾಸ್ತಿ ಕಟ್ಟೋದಿಲ್ಲ. ಆ ಇಟ್ಟಿಗೆ ಅದು ಇನ್ನೂ ಕೂಡ ಜಾಸ್ತಿ ಇಲ್ಲ. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ, ಆಲ ಬ್ಲಾಕು ಮತ್ತೆ ಇಟ್ಟಿಗೆ ಕಾಲಮು ಈ ತರ ಕಟ್ತಾ ಇದ್ರೆ. ಮುಂಚೆ ಏನಿದೆ ಬಹಳ ಕಲ್ಲು ಮನೆನೇ ಕಟ್ತಾ ಇದ್ರು. ಇದಂತೂ ಪೂರ್ತಿಯಾಗಿ ಏನಿದೆ ಇದು ಕಲ್ಲಿಂದನೇ ಮನೆ ಕಟ್ತಾ ಇರೋದು ಇದು. ಇದಕ್ಕೆ ಕಾಲಮ್ ಅದು ಏನು ಹಾಕಿಲ್ಲ. ಕೆಳಗಡೆ ಏನಿದೆ ಬೆಡ್ ಹಾಕಿದ್ದಾರೆ, ಮೇಲೆ ನಿಂಟಲ್ ಹಾಕ್ತಾರೆ, ಮೇಲೆ ಛತ್ತಿದೆ. ಇದು ಕೂಡ ಸಿಟಿ ತರನು. ಸ್ನೇಹಿತರೆ, ನಿಮಗೆ ಯಾದಗಿರಿಯಲ್ಲಿ ಬಿಸಿಲಂತೂ ನಿಮ್ಗೆ ಗೊತ್ತೇ ಇದೆ ಎಷ್ಟೊಂದು ಇರುತ್ತೆ ಅಂತ. ನೋಡಿ, ಇಷ್ಟೊಂದು ಬೆಟ್ಟ ಗುಡ್ಡ ಇದ್ರು ಕೂಡ ಈ ಮಧ್ಯದಲ್ಲಿ ಇವಾಗ ಟೈಮ್ ಎರಡು ಗಂಟೆ ಆಗ್ತದೆ ಅಂದ್ರೂ ಕೂಡ ಇಷ್ಟೊಂದು ಬಿಸಿಲು ಬಡಿತಾ ಇದೆ. ನೋಡಿ, ಈ ತರ ಡಿಸೈನ್ ಇದೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಹೇಳಿದ್ನಲ್ಲ ನಿಮಗೆ ಈ ಥರ ಮನೆಗಳನ್ನ ತೋರಿಸ್ತೀನಿ ಅಂತ, ಅದಕ್ಕೆ ನಾನು ತೋರಿಸ್ದೆ ಈ ಥರ ನಾವು ಕೆಲಸ ಮಾಡೋದು. ಸ್ನೇಹಿತರೆ, ಈಗ ಟೈಮ್ ಆರು ಗಂಟೆ ಹತ್ತು ನಿಮಿಷ ಆಗ್ತಾ ಇದೆ. ಕೆಲಸನ ಬಿಟ್ಟಿದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ಇನ್ನೂ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಹಳ್ಳಿಯ ಕಡೆ ದನ ಕರುಗಳು ಹೇಗೆ ಸಾಕಿದ್ದಾರೆ ನೋಡಿ. ಗಂಟೆ ಕಟ್ರು. ಇಲ್ಲಿ ಈ ಹಳ್ಳಿಯಲ್ಲಿ ಬೆಟ್ಟ ಹತ್ರ ಇದೆ. ಇಲ್ಲಿ ದನಗಳು ಮೇಯೋದಕ್ಕೆ ಏನು ಕಷ್ಟ ಇಲ್ಲ. ಅದ್ರಗೋಸ್ಕರ ಇಲ್ಲಿ ದನ ಕರುಗಳು ಜಾಸ್ತಿನ ಸಾಕ್ತಾರೆ, ಜಾಸ್ತಿ ಇದೆ ಇಲ್ಲಿ. ಅದ್ರಗೋಸ್ಕರ ಈಗ ನಮ್ಮೂರ ಕಡೆ ಭೂಮಿ ಜಾಸ್ತಿ ಇಲ್ಲ. ದನ ಕರುಗಳು ಮೇಯ್ಬೇಕಂದ್ರೆ ಐದು ಕಿಲೋಮೀಟ್ರ್ ದೂರ ಬರಬೇಕು. ಇಲ್ಲೇನಿಲ್ಲ. ಇಲ್ಲಿ ನೋಡಿ, ಇದು ಊರು, ಇದು ಬೆಟ್ಟ ಇದೆ. ಅದ್ರಗೋಸ್ಕರ ಅವರು ಜಾಸ್ತಿ ಏನಿದೆ ಬರ್ತಾರೆ, ಸಾಕ್ತಾರೆ ದನ ಕರುಗಳನ್ನ. ಸ್ನೇಹಿತರೆ, ಇವಾಗ ಇವೇನು
ಬೆಂಡೆಕಾಯಿ.
ಮೆಲಕ್ ಮೆಲಕ ಅವು ಹಂಗು ಹೊಲಸಾತು ಚಂದ ಕಟ್ಟಿಲ್ಲ ನೇನು. ಅವು ಕಚ್ಚಿ ಬಿಚ್ಚಿ ಮಾಡ್ಬಾರ್ದು ಅವಕ್ಕೂ. ಅಲ್ಲಿ ಹೋಗಟ್ಟಿಗೆ ಪೂರಾ ಅದಿದಾತು.
ಈ ಬದ್ನಿಕಾಯಿ ಅದ.
ಬನ್ನಿ ಕೈಲ. ಸ್ನೇಹಿತರೆ, ಈಗ ಏಳು ಗಂಟೆ ಟೈಮ್ ಆಗ್ತಾ ಇದೆ. ಪೂರ್ತಿ ಸಾಯಂಕಾಲ ಆಗಿದೆ. ತೋಟಕ್ಕೆ ಬಂದಿದ್ದೀವಿ ನೋಡಿ. ಇಷ್ಟು ಬದನೆಕಾಯಿ, ಎರಡು ಪೇಟೆ ಅವು ಬದನೆಕಾಯಿ.
ಮೆಣಸಿನ್ಕಾಯಿಗ
ಮೆಣಸಿನ್ಕಾಯಿ ಇಲ್ಲಿ ಹಾಕಿದ್ದಾರೆ ಅರ್ಧ ನೋಡಿ. ಪೂರಾ ಕತ್ತಲೆ ಆಗ್ತಾ ಇದೆ. ಟ್ಯಾಕ್ಟ್ರನ್ ಬಂತು.
ಒಂದು ಕೈ ಐದು ಕೆ ಜಿ ಆಗಂತಪ್ಪ.
ಹಾವ ಹಾವ
ಹಾಂ, ಹೊಲ್ದೆಣ್ಣೆ ತೊಗೊಂಬಂದು ಇಡ್ಬೇಕಪ್ಪ, ಹೂವನೇ ಆಗಿಲ್ಲ ಮೆಣಸಿನ್ಕಾಯಿ.
ಯಾವದಕ್ಕೆ? ಅದಕ್ಕೆ ಸ್ವಲ್ಪ ಎಣ್ಣೆ ಪೆಟ್ಟೈತದ ಅವತ್ತು. ಸ್ನೇಹಿತರೆ ನೋಡಿ, ಬೆಂಡೆಕಾಯಿನ ಕೆಳಗಡೆ ಹಾಕಿದೀವಿ. ಯಾಕಂದ್ರೆ ಬೆಳಗಾನ ಅದೇ ಥರ ಇತ್ತಪ್ಪ ಚೀಲದಲ್ಲಿ ಹಾಕಿದ್ರೆ ಅದು ಎಲ್ಲ ಒಂಥರ ಜಿಗಿ ಜಿಗಿ ಆಗೋಗುತ್ತೆ. ಇಲ್ಲಿ ನೋಡಿ, ಹೋಮ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಪ್ರಿಯ ಅವ್ರಂತ. ಇಲ್ಲ ನೋಡಿ, ಅದನ್ನ ಬಿಟ್ಟು ಇಲ್ಲಿ ಸಿನಿಮಾ, ಇಲ್ಲಿ ಹೋಮ್ ವರ್ಕ್. ಅಲ್ಗೆ ಇಂಥ ಕೆಲ್ಸನ.